ನಿರಂತರ ಮಳೆಯಿಂದ ಬಪ್ಪರಗಿ ಗ್ರಾಮದಲ್ಲಿ ಮಳೆ ನೀರು ನಿಂತು ದುರ್ವಾಸನೆ ಬೀರುತ್ತಿದ್ದು, ಸಾಂಕ್ರಾಮಿಕ ರೋಗಗಳ ಭೀತಿ ಜನರಲ್ಲಿ ಆತಂಕ ಸೃಷ್ಟಿಸಿದೆ. ಕೊಳಚೆ ನೀರಿನಿಂದ ಸೊಳ್ಳೆಗಳ ಸಂಖ್ಯೆ ಹೆಚ್ಚಳಗೊಂಡಿದ್ದು, ಚಿಕನ್ ಗುನ್ಯಾ ಜ್ವರದ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಗ್ರಾಮದ ತೆಗ್ಗು ಪ್ರದೇಶಗಳಲ್ಲಿ ನೀರು ಸಂಗ್ರಹವಾಗಿ ನೈರ್ಮಲ್ಯ ಹದಗೆಟ್ಟಿದೆ. ಈ ದುರ್ವಾಸನೆಯಿಂದ ಗ್ರಾಮಸ್ಥರು ಆರೋಗ್ಯ ಸಮಸ್ಯೆ ಎದುರಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿಗೆ ಹಲವಾರು ಬಾರಿ ಮನವಿ ಸಲ್ಲಿಸಿದ್ರೂ ಯಾವುದೇ ಸೂಕ್ತ ಕ್ರಮ ಕೈಗೊಳ್ಳಲಾಗಿದೆ ಎಂಬುದು ಸ್ಪಷ್ಟವಾಗಿಲ್ಲ. ಸಂಜೆ ಹೊತ್ತಿಗೆ ಸೊಳ್ಳೆಗಳ ಕಾಟ ಅತಿಯಾದ ಪ್ರಮಾಣಕ್ಕೆ ಏರಿದ್ದು, ಚಿಕ್ಕ ಮಕ್ಕಳಿಂದ ಹಿರಿಯರ ತನಕ ಎಲ್ಲರಿಗೂ ತೊಂದರೆ ಅನುಭವಿಸುತ್ತಿದ್ದಾರೆ. ಚರಂಡಿ ನಿರ್ಮಾಣ ಯೋಜನೆ ಅಸ್ತಿತ್ವದಲ್ಲಿದ್ದರೂ ಕೆಲವು ರೈತರ ವಿರೋಧದಿಂದಾಗಿ ಅದು ಸ್ಥಗಿತಗೊಂಡಿದೆ. ಈ ಸಮಸ್ಯೆಗೆ ತಕ್ಷಣದ ಪರಿಹಾರ ಒದಗಿಸುವಂತೆ ಗ್ರಾಮಸ್ಥರು PDO ಪ್ರೇಮ್ ರಾಠೋಡ್ ಅವರಿಂದ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸುತ್ತಿದ್ದಾರೆ. ಆರೋಗ್ಯ ಇಲಾಖೆ ಕೂಡ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮದ ಜನರ ಆರೋಗ್ಯ ರಕ್ಷಣೆಗಾಗಿ ತುರ್ತು ಕ್ರಮ ಕೈಗೊಳ್ಳಬೇಕಾಗಿದೆ.
ಸಾಯಂಕಾಲ ಗಬ್ಬು ನಾರ್ತದ ನೀರು ನಿಂತು ಕ್ವಾಟ್ರು ನೀರು ಅಂದಿ ಒದ್ದಾಡಿ ಎಲ್ಲ ಬ್ಯಾರಿ ಸುದ್ದಿ ನಿದ್ದಿಲ್ಲ, ನೀರು ಅಡಿಕಿಲ್ಲ. ಇದು ಹೆಚ್ಚಿಗೆ ನೋಡುವಲ್ಲಿ ಹುಡುಗರು ಅದ್ರ ನೀರಾಗ ಒದ್ದಾಡ್ತಾವ, ಯಾವಾರ ಬಿದ್ದು ಸತ್ತಾವ ಅಂತೀನಿ. ಅಯ್ಯಪ್ಪ ನೋಡ್ರಿ ಕಣ್ತೆರ್ದು.